ಆಸ್ಕ್ ನ್ಯೂಸ್, ಇದು ಎಲ್ಲರಂತಲ್ಲ.
ಈ ಬಾರಿ ಲೋಕಸಭಾ ಚುನಾವಣೆ ನಡೆದಾಗ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಈ ಕ್ಷೇತ್ರದ ಅಭ್ಯರ್ಥಿ ಆದಾಗ ನಮಗೆಲ್ಲ ಬಹಳ ಖುಷಿ ಆಯ್ತು. ಕಾರಣ ಅಂದರೆ ನಮ್ಮ ಗದಗ ವಿಧಾನಸಭಾ ಮತಕ್ಷೇತ್ರದಲ್ಲಿ ನಮ್ಮ ಪಕ್ಷದಲ್ಲಿ ನಾಯಕತ್ವದ ಕೊರತೆ ಇತ್ತು. ಜನಸಾಮಾನ್ಯರ ಕಷ್ಟ ಕಾರ್ಪಣ್ಯಗಳನ್ನು ಆಲಿಸುವಂಥ ವ್ಯವಸ್ಥೆ ಇದ್ದಿಲ್ಲ. ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಈ ಭಾಗದ ಸಂಸದರಾಗಿದ್ದ ಆ ಒಂದು ಕೊರತೆ ನೀಗಲ್ಪಡ್ತಾ ಇದೆ, ನೀಗಲ್ಪಟ್ಟಿದೆ ಅನ್ನುವಂಥ ಅಭಿಪ್ರಾಯವನ್ನು ತಿಳಿಸ್ತಾ ಬಸವನಪ್ಪ ಚಿಂಚಲಿ ಅವರು ಸನ್ಮಾನ್ಯ ನಮ್ಮೆಲ್ಲರ ಹಿರಿಯ ನಾಯಕರಾಗಿದ್ದಂಥ ದಿವಂಗತ ಎಸ್.ಆರ್. ಬೊಮ್ಮಾಯಿ ಅವರು ನೆನೆಸ್ಕೊಂಡ್ರು. ಬಹುತೇಕ ಈ ರೀತಿಯಾದಂಥ ಆತ್ಮೀಯತೆ ರಾಜಕೀಯ ನಾಯಕರು ಮತ್ತು ಜನರೊಳಗೆ ಒಡನಾಟ ಇದ್ದಿದ್ದು ಮೂಲ ಜನತಾ ಪಕ್ಷದ ನಾಯಕರಲ್ಲಿ, ಜನತಾ ಪಕ್ಷದ ಕಾರ್ಯಕರ್ತರಲ್ಲಿ. ಒಂದು ಕಾಲಾಂತರದಿಂದ ನಾವೊಂದು ಕಡೆ ಬಂದೀವು, ಎಸ್.ಎಸ್. ಪಾಟೀಲ್ ಒಂದು ಕಡೆ ಹೋದ್ರು ಅದು ಬೇರೆ. ಆದ್ರೆ ಮೂಲ ಜನತಾ ಪಕ್ಷ ಏನಿತ್ತಲ್ಲ, ಜನ ಮತ್ತು ವಿಧಾನಸೌಧದ ನಡುವಿನ ಅಂತರವನ್ನು ಕಡಿಮೆ ಮಾಡಿದ್ದು ಯಾವುದಾದ್ರು ಇದ್ರೆ ಅದರ ಜನತಾ ಪಕ್ಷದ ಆಡಳಿತ. ಆ ಹಿರಿಯರನ್ನ ನೆನೆಸ್ಕೊಂಡ್ರು. ಇವತ್ತು ನನಗೂ ಪ್ರಥಮ ಬಾರಿಗೆ ಜಾತ್ಯತೀತ ಜನತಾದಳದಿಂದ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಸಾಹೇಬರು ನಿಮ್ಮ ಚುನಾವಣೆಗೆ, ನಾ ಸವದತ್ತಿ ತಾಲೂಕು ರಾಜಕಾರಣದಾಗಿದ್ದೆ, ಸ್ಪರ್ಧಿಸುವಂದ್ರು. ಬೊಮ್ಮಾಯಿಯವರ ತಾಯಿಯವರು ಮನೆಗೆ ಕರ್ಕೊಂಡು ಹೋಗಿ ಗದ್ದಿಗೆ ಮೇಲೆ ಬಿಫಾರ್ಮ್ ಇಟ್ಟು ಪೂಜೆ ಮಾಡಿ, ಈ ಮನೆಗಿಂದ ಯಾರ್ಯಾರು ತೊಗೊಂಡು ಹೋಗ್ಯಾರಲ್ಲ, ಭಾಳ ಮಂದಿ ವಿರೋಧ ಆಗ್ಯಾರಪ್ಪ ನಮಗೆ, ನೀ ಹಂಗೆ ಆಗಬೇಡ ಅಂತೇಳಿ ನನಗೆ ಬೇದು ಹೆದರಿಸಿ ಆಶೀರ್ವಾದ ಮಾಡಿ ಕಳಿಸಿದ್ರು. ಚುನಾವಣೆ ಸೋಲು ಗೆಲುವು ಏನೇ ಇರಲಿ, ಅದೊಂದು ಮಾತೃ ಹೃದಯದ ಆಶೀರ್ವಾದ ಇವತ್ತು ನನ್ನನ್ನು ಇಲ್ಲಿಗೆ ತಂದು ನಿಲ್ಲಿಸಿದೆ. ತದನಂತರ ಜನತಾದಳ ಇಬ್ಬಾಗ ಆಗುವಂಥ ಸಂದರ್ಭ ಬಂದಾಗ ವಿಜಯ್ ಮಲ್ಯರ ಮನೆಗೆ ಕೊನೆಯ ಮೀಟಿಂಗ್ ಇತ್ತು. ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಒಳಗೆ ಹೋಗಿದ್ರು, ನಾ ಅವ್ರ ಕಾರ್ನಾಗ ಕೂತಿದ್ದೆ. ಮನೆಗೆ ಬಂದು ನನ್ನ ತೆಕ್ ಪಡ್ಕೊಂಡು ಅಳಕತ್ರ ಬೊಮ್ಮಾಯಿ ಅವರು, ಬಸವರಾಜ್ ಯಾಕೆ ಅಳ್ತಿ ಬಸಣ್ಣ, ಯಾಕೆ ಅಳ್ತಿ ಬಸಣ್ಣ ಅಂತಂದೆ. ಇಲ್ಲ, ಈ ಪಕ್ಷದ ಕತಿ ಮುಗೀತಿ, ಇಲ್ಲಿ ಭವಿಷ್ಯ ಇಲ್ಲ, ನೀ ಬಿಜೆಪಿಗೆ ಹೋಗು, ಅನಂತಕುಮಾರ್ ಹೇಳಿ ನಿನಗೆ ಟಿಕೆಟ್ ಕೊಡಿಸ್ತೇನೆ ಅಂತೇಳಿ ನನಗೆ ಬಿಜೆಪಿ ಕಳಿಸಿದ ಮೊದಲನೇ ವ್ಯಕ್ತಿ ಬಸವರಾಜ ಬೊಮ್ಮಾಯಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮುಂದೆ ಅದೇ ವ್ಯಕ್ತಿ ಈ ರಾಜ್ಯದ ಮುಖ್ಯಮಂತ್ರಿ ಆಗುವಂಥ ಸಂದರ್ಭ ಬಂತು, ಮುಖ್ಯಮಂತ್ರಿ ಆದರು. ಹಾಗೆ ನೇರವಾಗಿ ಸಾಯಂಕಾಲ ನಮ್ಮ ಮನೆಗೆ ಊಟಕ್ಕೆ ಬಂದರು. ಸಿಸಿ, ನಾಳೆ ದಿಲ್ಲಿಗೆ ಹೊಂಟೇನಿ, ನನಗೆ ಅವ್ರ ಮಂತ್ರಿ ಮಾಡು, ಇವ್ರ ಮಂತ್ರಿ ಮಾಡು ಅಂತ ಹೇಳುವಂಥ ಸ್ವಾತಂತ್ರ್ಯ ಕಡಿಮೆ ಐತೆ. ಯಾಕಂದ್ರೆ ಅನಿರೀಕ್ಷಿತವಾಗಿ ನನ್ನನ್ನು ಪಾರ್ಟಿ ಮುಖ್ಯಮಂತ್ರಿ ಮಾಡಿದ್ರು. ನಿನ್ನ ಹೆಸರಿದ್ರ ಚಲೋ ಆತು, ನಿನ್ನ ಹೆಸರು ಇರ್ಲಿಕ್ಕಂದ್ರ ನಿನ್ನೊಂದು ಹೆಸರು ಹಾಕಿಸ್ತೇನೆ ಅಂತಂದ್ರು. ಹೋಗಿ ನನ್ನ ಹೆಸರು ಹಾಕಿಸಿ ಬಂದರು, ಮಂತ್ರಿ ಮಾಡಿದರು. ಅಲ್ಲದೆ ಪ್ರತಿಷ್ಠಿತ ಲೋಕೋಪಯೋಗಿ ಇಲಾಖೆಯ ಖಾತೆಯನ್ನು ಕೊಟ್ಟು ಈ ರಾಜ್ಯದ ರಸ್ತೆಯ ಜಾಲವನ್ನು ಅಭಿವೃದ್ಧಿ ಮಾಡಲಿಕ್ಕೆ ಸಹಾಯ ಮಾಡಿದಂಥ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಬಸವರಾಜ ಬೊಮ್ಮಾಯಿ ಅನ್ನುವಂಥ ಮಾತನ್ನು ಹೇಳ್ತಾ, ಸಾಕಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ನಮ್ಮ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಮತ್ತು ನನ್ನ ಕ್ಷೇತ್ರದಲ್ಲಿ ನಾನು ಲೋಕೋಪಯೋಗಿ ಸಚಿವನಿದ್ದಾಗ ಮಾಡಿದ್ದೇನೆ. ಇವತ್ತು ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಈ ಭಾಗದ ಸಂಸದರಾಗಿದ್ದರಿಂದ ನಮಗೊಂದು ದೃಢವಾದ ನಾಯಕತ್ವ ಸಿಕ್ಕಿದೆ. ಈ ಗ್ಯಾರಂಟಿ ಯೋಜನೆಗಳಿಗೆ ಮನಸೋತು ಕಾಂಗ್ರೆಸ್ಸಿಗೆ ಮತ ಹಾಕಿದೆ. ಇವತ್ತೇನಾಯ್ತು ಪರಿಸ್ಥಿತಿ ರಾಜ್ಯದ? ಒಂದು ಅಭಿವೃದ್ಧಿ ಕಾರ್ಯಕ್ರಮ ಇಲ್ಲ. ನಾವು ಟೀಕೆ ಮಾಡಿದ್ರೆ ಸಿದ್ದರಾಮಯ್ಯನವರು ಬಿಜೆಪಿ ಅವ್ರಿಗೆ ಏನು ಬೇರೆ ಕೆಲಸ ಇಲ್ಲ, ನಮ್ಮನ್ನು ಟೀಕೆ ಮಾಡ್ತಾರ ಅಂತಿದ್ರು. ಆದ್ರೆ ಇವತ್ತು ಅವ್ರ ಪಕ್ಷದ ಹಿರಿಯರು ಏನ್ ನಡೆದೈತಿ ಅನ್ನೋದನ್ನು ನೀವು ಟಿವಿ ಒಳಗೆ ದಿನ ನೋಡಕತ್ತೀರಿ. ಆ ಕಾರಣಕ್ಕಾಗಿ ಮುಂದೆ ನಮ್ಮ ಪಕ್ಷ ಅಧಿಕಾರಕ್ಕೆ ಬರಲಿಕ್ಕೆ ನಿಮ್ಮೆಲ್ಲರ ಸಹಾಯ ಸಹಕಾರ ಇರಬೇಕು. ಬೊಮ್ಮಾಯಿಯವರ ನಾಯಕತ್ವ ಇರ್ತೈತಿ. ಯಾವ ಜನ ನಮ್ಮನ್ನು ಈ ಸ್ಥಾನಕ್ಕೆ ತಂದು ಕುಂದ್ರಿಸಿದ್ರು ಅವರ ಋಣ ತೀರಿಸೋದು ಬಹಳ ಮುಖ್ಯ ಇರ್ತೈತಿ. ನಿಮಗೆ ಒಂದು ಮತ ಅನಿಸ್ತೈತಿ, ನಿಮ್ಮ ಮತ ನನ್ನನ್ನು MLA ಮಾಡ್ತಿ, ನನ್ನ ಲೋಕೋಪಯೋಗಿ ಸಚಿವರನ್ನಾಗಿರ್ತೈತಿ. ನಿಮ್ಮ ಮತ ಶಿಗ್ಗಾಂವ್ ಸವಣೂರು ಮತ ಬಸವರಾಜ ಬೊಮ್ಮಾಯಿಯವರನ್ನ ಈ ರಾಜ್ಯದ ಮುಖ್ಯಮಂತ್ರಿಯನ್ನಾಗಿ ಮಾಡ್ತಿ, ಮತ್ತು ಇವತ್ತ ಲೋಕಸಭಾ ಸದಸ್ಯರಾಗಿ ಮಾಡಿದ್ದೆ ಅನ್ನುವಂಥ ಮತವನ್ನು ಹೇಳಿ ನಿಮ್ಮ ಋಣವನ್ನು ತೀರಿಸುವಂಥ ಪ್ರಾಮಾಣಿಕ ಕೆಲಸವನ್ನ ಭಾರತೀಯ ಜನತಾ ಪಕ್ಷದ ನಾಯಕರು ಬೊಮ್ಮಾಯಿಯವರ ನಾಯಕತ್ವದಲ್ಲಿ ನಾವೆಲ್ಲರೂ ಮಾಡ್ತೇವೆ ಅಂತ ಹೇಳಿ.